Good morning Kolar. ನಾವಿವತ್ತು ನಮ್ಮ ಕೋಲಾರದ ನಗರ ದೇವತೆಯಾದ ಕೋಲಾರಮ್ಮನ ದೇವಸ್ಥಾನಕ್ಕಾದ್ರೂ ಬಂದಿದ್ದೀವಿ. ಅಮ್ಮನ ದರ್ಶನ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ, ಅಂದರೆ ನಾನು ಆ ತಾಯಿ ಆಸ್ಪಾಸ್ನಲ್ಲೇ ಇದ್ರೂ ದರ್ಶನ ಮಾಡೋಕ್ಕಂತೂ ಅವಕಾಶ ಇರಲಿಲ್ಲ. ಯಾವಾಗಲೂ ಅಂಗಡಿ ಬಿಸ್ನೆಸ್ ಅದು ಇದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಅಮ್ಮ ಏನು ಅವತಾರದಲ್ಲಿದ್ದಾರೆ. ದುಷ್ಟರ ಶಿಕ್ಷೆಗಾಗಿ ಶಿಷ್ಟರ ರಕ್ಷಣೆಗಾಗಿ ತಾಯಿ ಚಾಮುಂಡೇಶ್ವರಿ ತ್ರಿಶೂಲ ಹಿಡಿದು ಆ ರಾಕ್ಷಸರ ಸಂಹಾರ ಮಾಡ್ತಿರೋ ದೃಶ್ಯ ನೋಡ್ತಿದ್ರೆ ಹಬ್ಬ ಒಂದು ಸೆಕೆಂಡ್ ಮೈ ಹಂಗೆ ಜುಮ್ಮನ್ನತ್ತೆ. ಅಮ್ಮನ ದರ್ಶನ ಆದರೆ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಆ ಪ್ರಸಾದ ಎಲ್ಲ ತಗೊಂಡು ಮತ್ತೆ ನಾವು ಅಂಗಡಿ ಕಡೆ ಬಂದ್ವಿ. ನೋಡಿದ್ರೆ ಏನು ರಾತ್ರಿ ಫುಲ್ಲು ಒಂದು ಗಂಟೆ ಒಂದೂವರೆ ಸ್ಟಾರ್ಟ್ ಆಗಿರೋ ಮಳೆ ಬೆಳಗ್ಗೆ ಎಂಟು ಗಂಟೆ ಆದರೂ ಬಿಟ್ಟಿಲ್ಲ, ಮಳೆ ಬೀಳ್ತಾನೇ ಇದೆ. ಕರೆಂಟ್ ಬೇರೆ ಇಲ್ಲ ಗುರು, ಕರೆಂಟ್ ಇಲ್ಲ, ಸೊಳ್ಳೆಗಳು. ನೀನೆಲ್ಲೋ ನಾನಲ್ಲಿ, ನಿನ್ನ ಜೀವ ನನ್ನ ಕೈಲಿ ಅಂತ ಹೇಳ್ಬಿಟ್ಟು ಸೊಳ್ಳೆಗಳಿಗೆಲ್ಲ ಒಂದು ಕಿಲ್ಲರ್ ಅಂತ ಹಚ್ಚಿಟ್ಬಿಟ್ಟು ರಾತ್ರಿ ಎಲ್ಲ ಕೂತ್ಕೊಂಡು ಜಪ ಮಾಡಿದ್ವಿ. ಗಿರಾಕಿ ಅಂತೂ ಇರಲಿಲ್ಲ. ಮಳೆ ಬೀಳ್ತಿದ್ರೆ ಯಾರು ಬರ್ತಾರೆ ಹೇಳಿ? ಮಳೆನಲ್ಲಿ ನೆಂತ್ಕೊಂಡು ಅಲ್ಲೇ ಕಾರುಗಳಾದ್ರೆ ಬರ್ತಾರೆ, ಆದರೆ ಕರೆಂಟ್ ಇಲ್ವಲ್ಲ ಕಾಣ್ಸೋಕ್ಕೆ ಅಂಗಡಿ ಇದ್ದು ವೇಸ್ಟು ಅಂತ ಅಂದ್ಕೊಂಡು ಚಳೀಲಿ ಏನು ಮಾಡೋಕ್ಕಾಗಲ್ಲ. ಒಂದು ದಿವಸ ಆಗತ್ತೆ, ಒಂದು ದಿವಸ ಆಗಲ್ಲ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ವ. ಸರಿ, ನಿಮ್ಮ ಕಡೆ ಎಲ್ಲ ಮಳೆ ಹೆಂಗಾಗ್ತಿದೆ ನೋಡಿ ಒಂದ್ಸಲ. ತುಂಬ ಎಲ್ಲ ಮಳೇಲಿ ನೆನೆಯಕ್ಕೆ ಹೋಗ್ಬೇಡಿ, ಯಾಕೆಂದರೆ ಮತ್ತೆ ಮಕ್ ಕೋಲ್ಡ್ ಗಿಲ್ಡ್ ಆಗ್ಬಿಟ್ರೆ, ಹುಷಾರಿಲ್ದಂಗೆ ಆದರೆ ಮತ್ತೆ ಕಷ್ಟ ಆಗತ್ತೆ. ನೋಡಿಕೊಂಡು ಹ್ಯಾಪಿಯಾಗಿ ಮನೇಲಿ ಬಿಸಿ ಬಿಸಿ ಏನಾದರೂ ಮಾಡಿಕೊಂಡು ತಿನ್ಕೊಂಡು ಆರಾಮಾಗಿರಿ. ಓಕೆನಾ? ಬಾಯ್. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.